ರಾಜ್ಯದ ಮುಂಗಾರು ಅಧಿವೇಶನಕ್ಕೆ ದಿನಾಂಕ ನಿಶ್ಚಯವಾಗಿದೆ. ವಿಧಾನಸಭಾ ಅಧ್ಯಕ್ಷ ಯು.ಟಿ. ಖಾದರ್ ಅವರು ಮಂಗಳೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿ ನೀಡಿದರು. ಮುಂಗಾರು ಅಧಿವೇಶನ ಆಗಸ್ಟ್ 11ರಿಂದ 22ರವರೆಗೆ ನಡೆಯಲಿದ್ದು, ಮೊದಲ ದಿನ ಆಗಸ್ಟ್ 11ರಂದು ಬೆಳಗ್ಗೆ 11 ಗಂಟೆಗೆ ಕಲಾಪ ಶುರುವಾಗಲಿದೆ. ಪ್ರಸ್ತುತ 12 ದಿನಗಳ ಕಾಲ ಅಧಿವೇಶನ ನಡೆಸಲು ತೀರ್ಮಾನಿಸಲಾಗಿದೆ. ಆಗಸ್ಟ್ 11ರಂದು ಬೆಳಗ್ಗೆ 11ಕ್ಕೆ ಅಧಿವೇಶನ ಆರಂಭವಾಗಲಿದೆ. ಈ ಬಾರಿ 12 ದಿನಗಳ ಕಾಲ ಕಲಾಪ ನಡೆಯಲಿದೆ. ಅವಧಿ ವಿಸ್ತರಣೆ ಹಾಗೂ ಇತರ ನಿರ್ಧಾರಗಳಿಗಾಗಿ ಮುಂದಿನ ವಾರ ಮುಖ್ಯಮಂತ್ರಿಯವರು, ವಿಪಕ್ಷ ನಾಯಕರು ಮತ್ತು ಹಿರಿಯ ನಾಯಕರ ಜೊತೆ ಸಭೆ ನಡೆಯಲಿದೆ.
ಮತ್ತು ಅದನ್ನು ಎಕ್ಸ್ಟೆಂಡ್ ಮಾಡಬೇಕಾ ಬೇಡವಾ ಅಂತ ಹೇಳಿ BSC business advisory committee ಇದೆ. ನನ್ನ ಅಧ್ಯಕ್ಷತೆ ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಎಲ್ಲ ಪಕ್ಷ ಮುಖಂಡರು, ಹಿರಿಯ ನಾಯಕರು ಸೇರಿ ಆ ಮೀಟಿಂಗ್ನಲ್ಲಿ ಪ್ರಥಮ ದಿವಸ BSC meeting ನಡೆಸಲಾಗುವುದು. ಮುಂದಿನ ಎಲ್ಲ ರೂಪುರೇಷೆಗಳನ್ನು, ಕಾರ್ಯಕಲಾಪಗಳ ಆ ವಿಚಾರಗಳನ್ನು ಅದನ್ನು ಚರ್ಚಿಸಿ ಅಂತಿಮಗೊಳಿಸಲಾಗುವುದು. ಮನ್ಸೂನ್ ಮುಂಗಾರು ಅಧಿವೇಶನ ಆಗಸ್ಟ್ 11ನೇ ತಾರೀಕಿಗೆ ಬೆಳಿಗ್ಗೆ 11 ಗಂಟೆಗೆ ಇವತ್ತು ನಿಗದಿಪಡಿಸಲಾಗಿದೆ. ಆಗಸ್ಟ್ 11ರಿಂದ ಆಗಸ್ಟ್ 22ರವರೆಗೆ ವಿಧಾನಸಭೆ ನಡೆಸಲಾಗುವುದು. ಅದು ಈಗ ನಿಗದಿತವಾದ ಒಂದು ಅವಧಿ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಗಳೂರು ಹೆಸರಿಡುವ ವಿಚಾರದಲ್ಲಿ ಕೇಳಿದ ಪ್ರಶ್ನೆಗೆ, ಅಭಿವೃದ್ಧಿ ವಿಚಾರದಲ್ಲಿ ಮಂಗಳೂರು ಆಗಬೇಕೆಂದು ಕೆಲವರ ಅಭಿಪ್ರಾಯ ಇರಬಹುದು. ಇದರ ಬಗ್ಗೆ ಎಲ್ಲರೂ ಕುಳಿತು ಚರ್ಚೆ ನಡೆಸುವುದು, ಒಗ್ಗಟ್ಟಿನ ನಿರ್ಧಾರಕ್ಕೆ ಬರುವುದು ಉತ್ತಮ. ಆದರೆ ಅಭಿವೃದ್ಧಿ ಆಗುವುದಕ್ಕೆ ಹೆಸರು ಮುಖ್ಯ ಅಲ್ಲ. ಇಲ್ಲಿನ ಸೌಹಾರ್ದ ಭಾವನೆ, ಸಾಮರಸ್ಯ ಬೆಳೆಸುವುದು ಮುಖ್ಯ. ವಿಶ್ವಾಸಯುತ ಸಮಾಜ ಕಟ್ಟುವುದು ಮುಖ್ಯವಾಗುತ್ತದೆ. ಹೆಸರು ಬದಲಾವಣೆಯ ಮಾತ್ರಕ್ಕೆ ಏನೂ ಆಗೋದಿಲ್ಲ ಎಂದು ಸ್ಪೀಕರ್ ಯು.ಟಿ. ಖಾದರ್ ಅವರು ಹೇಳಿದರು.
ಅದು ಅವರು ಕೆಲವು ವಿಚಾರ ಅದನ್ನು ಚರ್ಚೆ ಮಾಡ್ಬೋದು. ಸೊ ಇದರಿಗೆ ಸಾಧಕ ಬಾಧಕ ಎಲ್ಲ ಕೂಡ ಚರ್ಚೆ ಮಾಡಿ, ಇಲ್ಲ ಹಿರಿಯರಿಂದ ಹಿಡಿದು ಸಾಹಿತಿಗಳು, ಬರಹಗಾರರು, ನಿಮ್ಮಂಥ ಪತ್ರಕರ್ತ ಬುದ್ಧಿಜೀವಿಗಳು, ಇನ್ನಿತರ ನಮ್ಮ ಬಿಸ್ನೆಸ್ ವ್ಯಾಪಾರಸ್ಥರು ಇವರು ಕೂತ್ಕೊಂಡು ಚರ್ಚೆ ಮಾಡಿದ್ದು ಒಗ್ಗಟ್ಟಿನ ಒಂದು ವಿಚಾರ ಬರಬೇಕು. ಮಂಗಳೂರಿಗೆ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಹೆಸರಿಗಿಂತಲೂ ಕೂಡ ಮಂಗಳೂರಿನಲ್ಲಿ ಸೌಹಾರ್ದ ವಾತಾವರಣ ಆಗಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಹೆಸರು ಮುಖ್ಯ ಅಲ್ಲ, ನಾವು ಹೇಗೆ ಇಲ್ಲಿ ಇರ್ತೇವೆ ಅದು ಇನ್ನು ಅದಕ್ಕಿಂತ ನಮಗೆ ಮುಖ್ಯ.
ಸೌಹಾರ್ದತೆ, ಪ್ರೀತಿ, ವಿಶ್ವಾಸದ, ದ್ವೇಷರಹಿತವಾದ ಮತ್ತು ಬಾಹ್ಯರಹಿತವಾದ ಸಮಾಜ ಮಂಗಳೂರಿಗೆ ಅತಿ ಅಗತ್ಯ. ಅದನ್ನು ಇವತ್ತು ನಾವು ಚರ್ಚೆ ಮಾಡಬೇಕು. ಅದನ್ನು ನಾವು ಹೇಗೆ ಎಲ್ಲ ಬೆಸೆಯುವುದಂತ ನಾವು ಆಲೋಚನೆ ಮಾಡಬೇಕು. ಈ ಹೆಸರ ಬಗ್ಗೆ ಚರ್ಚೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಎಲ್ಲರೂ ಕೂಡ ಸೇರಿ ಇದೇ ಆಗಬೇಕಂದ್ರೆ ಇದೇ ಇರ್ತದೆ, ನಮಗೇನಾಗಬೇಕು?
ಅಲ್ಲ, ನೀವು ಇದ್ರ ಪ್ರಕಾರ ಅಂದರೆ ಹೆಸರು ಅಷ್ಟು ಇಂಪಾರ್ಟೆಂಟ್ ಅಲ್ವಾ? ಅಂದರೆ ಈ ಮಂಗಳೂರು ಅಂತಂದು
ಅಲ್ಲ, ಇಂಪಾರ್ಟೆಂಟ್ ಅಲ್ಲ, ನಾನು ಹೇಳ್ದಲ್ಲ, ಇಷ್ಟು ವರ್ಷ ಇತ್ತು, ಇಷ್ಟು ಡೆವಲಪ್ಮೆಂಟ್ ಆಗಲಿಲ್ವಾ? ಸೊ ಹೆಸರಿಂದಲೇ ಬದಲಾವಣೆ ಆಗುವಂಥ ಒಂದು ಭಾವನೆ ಬೇಡ. ಅದು ಹೆಸರು ಬೇರೆ ಚೆನ್ನಾಗಿ ಚೇಂಜ್ ಬೇಕಾಗಲಿ, ಕೂತ್ಕೊಂಡು ಚರ್ಚೆ ಮಾಡುವ.
ಇದೇ ಜುಲೈ 27ರಂದು ಅಮೆರಿಕಕ್ಕೆ ತೆರಳಲಿದ್ದು, ಆಗಸ್ಟ್ 3ರಿಂದ 6ರವರೆಗೆ ಬೋಸ್ಟನ್ ನಗರದಲ್ಲಿ ವಿವಿಧ ದೇಶಗಳ ಶಾಸಕರ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಇದೆ. ಅದರಲ್ಲಿ ನಮ್ಮ 12 ಶಾಸಕರು, ವಿಧಾನ ಪರಿಷತ್ ಸಭಾಪತಿ, ಪರಿಷತ್ನ ಸದಸ್ಯರು ಭಾಗವಹಿಸಲಿದ್ದಾರೆ. ಅಭಿವೃದ್ಧಿಗೊಂಡ ದೇಶಗಳಲ್ಲಿ ರಸ್ತೆ, ನೀರು ವಿಚಾರದಲ್ಲಿ ಚರ್ಚೆ ಇರುವುದಿಲ್ಲ. ಅಮೆರಿಕದಲ್ಲಿ ಮಕ್ಕಳಿಂದ ಹಿಡಿದು ಎಲ್ಲರೂ ಗನ್ ಹಿಡಿದುಕೊಂಡು ಹೋಗುತ್ತಾರೆ. ಗನ್ ಕಂಟ್ರೋಲ್ ಮಾಡುವುದಕ್ಕೆ ಕಾನೂನು ತರುತ್ತಿದ್ದಾರೆ. ಆಯಾ ದೇಶಗಳ ಕಾನೂನು ನೀತಿಗಳ ಬಗ್ಗೆ ಚರ್ಚೆಯಾಗುತ್ತದೆ. ಮಾನವ ಹಕ್ಕು ಸೇರಿದಂತೆ ಹಲವು ವಿಷಯಗಳ ತಜ್ಞರು ಪಾಲ್ಗೊಳ್ಳುತ್ತಾರೆ ಎಂದು ಖಾದರ್ ಹೇಳಿದರು.
ಆಗಿತ್ತು. ಈ ಸಲ ಬಾಸ್ಟನ್ ನಡೀತದೆ 4th, 5th, 6ಗೆ.
ಯಾರು ಮಾಡ್ತಾರೆ, ಏನು ಯಾರು ಮಾಡ್ತಾರೆ?
ಅಮೆರಿಕನ್ ಅದೊಂದು ನ್ಯಾಷನಲ್ ಒಂದು ಇದಿದೆ, ಪ್ರತಿ ವರ್ಷ ಕೂಡ ಕಾನ್ಫರೆನ್ಸ್ ಕಂಡಕ್ಟ್ ಮಾಡುವವರು.
27, ಹೌದು,
ಯಾವುದು?
4 to 6, 27ಗೆ ಅವ್ರು ಹೋಗ್ತಾ ಇರೋದು.
27 ಹೋಗ್ತಾ ಇರೋದು.
27, 28,
ಅಲ್ಲಿ ಆಗ್ತಾ ಇರೋದು 4 to 6, 3 4.
3 4 3 4 5 6.
3, 4, 5, 6 of August.
All ಎಲ್ಲ ದೇಶದ ಇವರು ಬರ್ತಾರೆ ಅಲ್ಲಿ ಬೋತ್. ಇಲ್ಲ
ಉಳ್ಳಾಲ ಭಾಗದಲ್ಲಿ ಪ್ರತಿ ಮಳೆಗೂ ಮುಳುಗುವ ಸ್ಥಿತಿಯಾಗಿದೆ. ಇದೇ ರೀತಿಯಾದರೆ ಸಣ್ಣ ಮಳೆಗೂ ಮುಳುಗುವ ಬೆಂಗಳೂರಿನ ಸ್ಥಿತಿ ಇಲ್ಲಿಗೂ ಬರಲಿದೆ. ರಾಜಕಾಲುವೆ ಅತಿಕ್ರಮಿಸಿದ್ದನ್ನು ತೆರವು ಮಾಡುವ ಕಾರ್ಯ ಆಗಬೇಕಿದೆ. ಇದಕ್ಕಾಗಿ ಡ್ರೋನ್ ಮೂಲಕ ಸರ್ವೆ ನಡೆಸಿ ಗುರುತು ಹಾಕಲಾಗುವುದು. ಅತಿಕ್ರಮಣ ಮಾಡಿದವರು ಅಧಿಕಾರಿಗಳಿಗೆ ಕೆಲಸ ಕೊಡದೆ ತಾವಾಗಿಯೇ ತೆರವು ಮಾಡಿದರೆ ಉತ್ತಮ ಎಂದು ಹೇಳಿದ ಖಾದರ್, ಉಳ್ಳಾಲ ರೈಲ್ವೆ ಕ್ರಾಸಿಂಗ್ ಬಹುದಿನದ ಬೇಡಿಕೆಯನ್ನು ರೈಲ್ವೆ ಇಲಾಖೆ ಒಪ್ಪಿದ್ದು 2 ಕೋಟಿ ವೆಚ್ಚದಲ್ಲಿ ಅಂಡರ್ ಪಾಸ್ ಮಾಡಲಿದೆ ಎಂದು ಹೇಳಿದರು.
ಸಂಘ ಸಂಸ್ಥೆಯವರು ಎಲ್ಲ ಜಂಟಿಯಾಗಿ ಒಂದು ಟೀಮ್ ವರ್ಕ್ ಕೆಲಸ ಮಾಡಿದ ಮಾತದು ಸಾಧ್ಯ ಇವತ್ತು ಆಗುವಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸಲ ಮಳೆಗಾಲದಲ್ಲಿ ಉಳ್ಳಾಲದ 2-3 ಕಡೆ, ಅದು ಉಳ್ಳಾಲ ಬೈಲಿರಲಿ, ನಮ್ಮ ಅಕ್ಕರೆಕೆರೆ ಇರಲಿ, ಮಿಲ್ಲತ್ ನಗರ ಇರಲಿ, ಬಂಡಿಕೊಟ್ಯ, ಇದು ಎಲ್ಲ ಮನೆಗಳಿಗೆ ನೀರು ಒಳಗೋಗಿದೆ. ಮೇಜರ್ ಪ್ರಾಬ್ಲಮ್. ಯಾಕೆ ರಾತ್ರಿ ಸಡನ್ನಾಗಿ ನೀರು ಬಂದು ವಸ್ತ್ರಗಳು, ಸೋಫಾ ಸೆಟ್, ಕಿಚನ್, ಫ್ರಿಜ್ ಎಲ್ಲವೂ ಕೂಡ ಇವತ್ತು ಲಕ್ಷಾಂತರ ರೂಪಾಯಿ ಇವತ್ತು ನಷ್ಟ ಆಗಿದೆ. ಅದಕ್ಕೆಲ್ಲವೂ ಹೆಚ್ಚಿನ ಪರಿಹಾರ ಕೊಡಬೇಕಂತೇಳಿ ಕೂಡ ಮುಖ್ಯಮಂತ್ರಿಗಳನ್ನು ಮಾತಾಡಿದ್ದೇನೆ.
ಇದರಲ್ಲಿ. ಎರಡನೇದು, ಇದು ಯಾಕೆ ಈ ರೀತಿ ಆಗ್ತದೆ? ಒಂದು, ಎಲ್ಲವೂ ಕೂಡ ಮನೆ ಕಟ್ಟುವಾಗ, ಬಿಲ್ಡಿಂಗ್ ಕಟ್ಟುವಾಗ ಏಕಾಏಕಿ ಡ್ರೈನ್ ಮಾಡದೆ ಇವತ್ತು ನೀರು ಹೋಗಲಿಕ್ಕೆ ಜಾಗ ಇಲ್ಲದೆ ಸಿಕ್ಕ ಸಿಕ್ಕ ಜನ ನೀರು ಸಿಕ್ಕಿದಲ್ಲಿ ಹೋಗುವಂಥ ಪರಿಸ್ಥಿತಿ ಇದೆ. ಎರಡನೇದು, ಎಲ್ಲ ನಮ್ಮ ರಾಜ ಕಾಲುವೆಗಳು ಏನಿದೆ, ಒಂದು ಎಂಡಿಂದ ಅದು ನೇತ್ರಾವತಿ ನದಿಯಿಂದ ಹಿಡಿದು ನಮ್ಮ ಸೋಮೇಶ್ವರದ ಬರುವ ತನಕ ಕೂಡ ಎಲ್ಲಿ ಎಲ್ಲಿ ಎಷ್ಟೆಷ್ಟು ಯಾರ್ಯಾರು ಎನ್ಕ್ರೋಚ್ ಮಾಡಿದಂತ ಹೇಳಿ ಡ್ರೋನ್ ಸರ್ವೆ ಮಾಡಲಿಕ್ಕೆ ನಾನು ನಗರಸಭೆಯವರಿಗೆ ಹೇಳಿದ್ದೇನೆ. ಅವರು ತೀರ್ಮಾನ ಮಾಡಿದ್ದಾರೆ. ಅದಕ್ಕಾಗಿ ಸರ್ವೆ ಆದ ತಕ್ಷಣ ಎಲ್ಲ ಎಂಟೈರ್ ಸ್ಟ್ರೆಚ್ಗೆ ಮಾರ್ಕ್ ಮಾಡಿಕೊಂಡು ಹೋಗಿ ಇದಿಂದಂಥವ್ರು ಮಾಡಿದಂಥ ಪುಣ್ಯ ಕೆಲಸಗಳಂತ ಹೇಳಿಕೊಂಡು ಒಂದು ಕಂಪ್ಲೀಟ್ ಮಾರ್ಕ್ ಮಾಡಿ ಅವೇರ್ನೆಸ್ ಕೊಟ್ಟು ಆ ಎಂಟೈರ್ ಸ್ಟ್ರೆಚ್ ವೈಡ್ಗೆ ನಾವು ಅರ್ಧ ಕೆಲಸ ಆಗಿದೆ, ಮುಂದಿನ ಕೆಲಸ ಮಾಡಿ ಮುಂದೆ ಈ ರೀತಿ ಆಗದ ರೀತಿಯಲ್ಲಿ.